ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆರಿಗೆ ಮಾಡಿಸುವ ಸೂಲ್ಗಿತ್ತಿ ಅಜ್ಜಿ ಹೇಳ್ತಾರೆ, ಚಾರುಗೆ ಪ್ರಜ್ಞೆ ತಪ್ಪಿದೆ, ಅವಳು ಎಚ್ಚರಗೊಂಡ್ರೆ ಮಾತ್ರ ಹೆರಿಗೆ ಮಾಡಿಸಲು ಸಾಧ್ಯ, ಇಲ್ಲದಿದ್ದರೆ ನನ್ನ ಕೈಲಿ ಏನೂ ಮಾಡಲು ಆಗೋದಿಲ್ಲ ಅಂತ ಆ ದೇವರು ಅವಳನ್ನು ಕಾಪಾಡಬೇಕು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ದೇವರ ಮೂರ್ತಿಯ ಮುಂದೆ ಬಂದು ನಿಂತು ದೇವರಿಗೆ, ನೀನು ಕಲ್ಲು ವಿಗ್ರಹದ ರೀತಿಯಲ್ಲಿ ನಿನ್ನ ಮನಸ್ಸು ಕಲ್ಲಾಗಿದೆ, ನೀನೇನಾದರೂ ಇರೋದು ಸತ್ಯ ಆಗಿದ್ದರೆ ಇವತ್ತೊಂದು ಚಾರು ಮೇಡಮ್ ಈ ಸ್ಥಿತಿಗೆ ಬರ್ತಿರಲಿಲ್ಲ, ನೀನೇ ಸರ್ವಶಕ್ತಿ, ಆದಿ ಅಂತ್ಯ ಎಲ್ಲ ನೀನೇ ಅಂತ ಪೂಜೆ ಮಾಡ್ಕೊಂಡು ಬಂದವನು, ನನಗೆ ಯಾಕೆ ಹೀಗೆ ಶಿಕ್ಷೆ ಕೊಡ್ತಾ ಇದೆಯಾ? ನಿನಗೆ ಪ್ರಾಣ ಬೇಕು ಅಂದರೆ ನನ್ನ ಪ್ರಾಣ ತಗೋ, ನನ್ನ ಪ್ರಾಣ ತಗೊಂಡು ನನ್ನ ಹೆಂಡತಿ ಮಗುನ ಪ್ರಾಣ ಕಾಪಾಡು, ನನ್ನ ಪ್ರಾಣನ ಸಂತೋಷವಾಗಿ ಅರ್ಪಣೆ ಮಾಡ್ತೀನಿ, ನೀನು ನನ್ನ ಹೆಂಡತಿ ಮಗುನ ಕಾಪಾಡಿ ನೀನು ನಿಜವಾಗಿ ಇದೆಯಾ, ನಿನ್ನ ನಂಬಿದವರು ಕೈನ ಹಿಡಿತೀಯಾ ಅಂತ ಸತ್ಯ ಮಾಡಬೇಕು, ನೀನು ಇವತ್ತು ಅವರ ಪ್ರಾಣ ಕಾಪಾಡಬೇಕು, ಇಲ್ಲ ನನ್ನ ಪ್ರಾಣ ತಗೋಬೇಕು, ಯಾಕೆ ಹೀಗೆ ಕಲ್ಲಾಗಿ ಕೂತಿದೀಯಾ, ನೀನು ಎಲ್ಲಿದೆಯಾ, ನೀನು ನನ್ನ ಹೆಂಡತಿ ಮಗುನ ಕಾಪಾಡು ಅಂತ ಜೋರಾಗಿ ಕೂಗುತ್ತಾ ಹಾಡನ್ನು ಹಾಡ್ತಾ ದೇವರಿಗೆ ಬೇಡ್ಕೊಳ್ತಾನೆ. ಅತ್ತ ಜಾನಕಿ ಮುರಾರಿ ಕೂಡ ದೇವರಿಗೆ ದೀಪ ಬೆಳಗುತ್ತಾ ಎಲ್ಲ ಒಳ್ಳೆಯದಾಗಲಿ ಅಂತ ದೇವರಿಗೆ ಬೇಡ್ಕೊಳ್ತಿರ್ತಾರೆ. ಆಗ ಅಲ್ಲೇ ದೇವಸ್ಥಾನದಲ್ಲಿ ಮಲಗಿಕೊಂಡಿದ್ದ ಇನ್ನೊಬ್ಬ ಅಜ್ಜಿ ಬಂದು ರಾಮಾಚಾರ್ಯ ತಲೆ ಮೇಲೆ ಕೈ ಇಟ್ಟು, ಯಾಕಪ್ಪ ಹೀಗೆ ಕೂತ್ಬಿಟ್ಟೆ, ಅವಳು ನಿನ್ನ ಅರ್ಧಾಂಗಿ, ಅವಳನ್ನು ಕಾಪಾಡ್ಕೋಬೇಕಾಗಿದ್ದು ನೀನೇ ತಾನೇ, ಅವಳೆಲ್ಲ ಸುಖ ದುಃಖಗಳಲ್ಲಿ ಜೊತೆಯಾಗಿರ್ತೀನಿ ಅಂತ ಮಾತು ಕೊಟ್ಟಿದ್ದೀಯ, ಅವಳನ್ನು ನೀನೇ ಕಾಪಾಡ್ಕೋಬೇಕು ತಾನೇ, ಅದು ಬಿಟ್ಟು ಹೀಗೆ ನೀನು ಇಲ್ಲಿ ಬಂದು ಕೂತ್ಕೊಂಡು ದೇವರನ್ನ ಪ್ರಶ್ನೆ ಮಾಡಿದ್ರೆ ನಾನು ಏನು ಹೇಳಲಿ, ಅಲ್ಲ ದೇವರನ್ನ ನಂಬಿದ್ಯಾ ತಾನೇ, ಈಗ ಅವನಿಗೆ ಪ್ರಶ್ನೆ ಮಾಡಿದರೆ ಹೇಗೆ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ನಾನು ನನ್ನ ಹೆಂಡತಿ ಮಗುನ ಕಾಪಾಡು ಅಂತ ಬೇಡ್ಕೊಳ್ತಾ ಇದ್ದೀನಿ, ಆದರೆ ದೇವರು ಇನ್ನೂ ಮೌನವಾಗಿದ್ದಾನೆ ಅಂತ ಹೇಳ್ತಾನೆ. ಆಗ ಅಜ್ಜಿ, ದೇವರನ್ನ ಪ್ರಶ್ನೆ ಮಾಡೋದು ತಪ್ಪಲ್ಲ, ಆದರೆ ಅವಳನ್ನು ಅಲ್ಲಿ ಒಂಟಿಯಾಗಿ ಬಿಟ್ಟು ನೀನು ಇಲ್ಲಿ ಬಂದು ಕೂತಿದೀಯ, ಅದು ತಪ್ಪು. ಈ ಕ್ಷಣದಲ್ಲಿ ನೀನು ಅವಳಿಗೆ ಬರೀ ಗಂಡನಾಗಿ ಮಾತ್ರ ಅಲ್ಲ, ಅವಳ ರಕ್ಷಕನಾಗಿ ಜೊತೆ ನಿಲ್ಲಬೇಕು. ಅವಳ ಜೀವ ಉಳಿಸ್ಕೊಳ್ಳೋದು ನಿನ್ನ ಧರ್ಮ ಆಗಿರಬೇಕು, ಅವಳನ್ನು ಕಾಪಾಡ್ಕೊಳ್ಳೋದು ನಿನ್ನ ಜವಾಬ್ದಾರಿ, ಮರಿಬೇಡ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಅವಳನ್ನು ಹೇಗೆ ಕಾಪಾಡ್ಕೋಬೇಕು, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಅಜ್ಜಿ ಬಂದು, ಹೆಣ್ಣಿಗೆ ಪತಿಯೇ ಪ್ರತ್ಯಕ್ಷ ದೈವ, ಅವಳ ಶಕ್ತಿ ಅವಳ ಧೈರ್ಯ ಎಲ್ಲ ನೀನೇ ಆಗಿರ್ತೀಯ, ನೀನೇ ಅವಳಿಗೆ ಧೈರ್ಯ ಕೊಡು, ನಾನಿದ್ದೀನಿ ಅಂತ ಹೇಳಿ ಅವಳಿಗೆ ಕೈ ಹಿಡಿದು ಭರವಸೆ ಕೊಡು, ಆವಾಗ ಅವಳು ಸಾವನ್ನು ಕೂಡ ಗೆದ್ದು ಬರ್ತಾಳೆ. ನಿನ್ನ ಹೆಂಡತಿಗೆ ಏನೂ ಆಗಲ್ಲ, ಮೊದಲು ನೀನು ಧೈರ್ಯ ತಗೋ, ಅವಳಿಗೆ ಧೈರ್ಯ ಶಕ್ತಿ ಎಲ್ಲ ತುಂಬಿ ನಿನ್ನ ಹೆಂಡತಿ ಮಗುನ ಕಾಪಾಡ್ಕೋ. ಒಂದು ಹೆಣ್ಣಿಗೆ ಹೆರಿಗೆ ಸಮಯದಲ್ಲಿ ತನ್ನ ಗಂಡ ಜೊತೆಯಲ್ಲಿದ್ದಾನೆ ಎನ್ನುವುದಕ್ಕಿಂತ ದೊಡ್ಡ ಶಕ್ತಿ ಯಾವುದೂ ಇಲ್ಲ. ಕೈ ಚೆಲ್ಲಿ ಕೂಡಬೇಡ, ಹೋಗಿ ಪ್ರಯತ್ನ ಮಾಡು, ಉಳಿದಿದ್ದನ್ನು ನೀನು ನಂಬಿದ ದೇವರಿಗೆ ಬಿಡು, ದೇವರು ಪಾದದಲ್ಲಿರುವ ಕುಂಕುಮನ ನಿನ್ನ ಹೆಂಡತಿ ಹಣೆಗೆ ಹಚ್ಚು, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು ಅಜ್ಜಿ, ನಿಮ್ಮ ಮಾತು ನಿಜ, ನನ್ನ ಹೆಂಡತಿನ ನಾನೇ ಕಾಪಾಡ್ಕೋತೀನಿ ಅಂತ ಹೇಳಿ ದೇವರ ಮುಂದೆ ಇದ್ದ ಕುಂಕುಮನ ತಗೊಂಡು ಹೋಗಿ ಚಾರು ಹಣೆಗೆ ಹಚ್ಚಿ ಅವಳ ಕೈ ಹಿಡಿದು, ನನ್ನ ಮಾತು ನಿನಗೆ ಕೇಳಿಸ್ತಾ ಇದೆಯಾ ಅಂತ. ನನಗೆ ಗೊತ್ತು ಚಾರು ಮೇಡಮ್, ನೀವು ಧೈರ್ಯವಾಗಿ ಕಣ್ಣು ಬಿಡಿ, ನಿಮಗೆ ಏನೂ ಆಗಲ್ಲ. ಸತಿ ಸಾವಿತ್ರಿ ಯಮನ ಜೊತೆ ಹೋರಾಡಿ ತನ್ನ ಗಂಡನ ಕಾಪಾಡಿದಂತೆ ಎಂಥೆಂಥ ಪರಿಸ್ಥಿತಿಯಲ್ಲಿ ನೀವು ನನ್ನನ್ನು ಕಾಪಾಡಿದ್ದೀರಿ. ನೀವು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಜಯಿಸ್ತೀರಾ ಎನ್ನುವ ನಂಬಿಕೆ ನನಗಿದೆ. ಏನೇ ಆದರೂ ನಾನು ನಿಮ್ಮ ಜೊತೆಯಲ್ಲೇ ಇರ್ತೀನಿ. ನಾವಿಬ್ಬರು ಎರಡು ದೇಹ ಒಂದೇ ಜೀವ ಅಂದಮೇಲೆ ನಾವಿಬ್ಬರು ಬೇರೆ ಆಗೋಕೆ ಹೇಗೆ ಸಾಧ್ಯ ಮೇಡಮ್? ಈ ಪ್ರಪಂಚನೇ ಎದುರಾದರೂ ಸರಿ ನಾನು ನಿಮ್ಮ ಜೊತೆ ನಿಲ್ತೀನಿ. ನೋಡಿ ಮೇಡಮ್, ಈಗ ನಾವಿಬ್ಬರು ಜೊತೆಗೆ ಬದುಕಬೇಕಾ ಅಥವಾ ಒಟ್ಟಿಗೆ ಸಾಯಬೇಕಾ ಅನ್ನೋದು ನಿಮ್ಮ ಕೈಯಲ್ಲಿದೆ. ನೀವು ಈ ಪರೀಕ್ಷೆಯಲ್ಲಿ ಸೋಲ್ಬಾರ್ದು, ಸೋಲಕ್ಕೆ ನಾನು ಬಿಡಲ್ಲ ಮೇಡಮ್ ಅಂತ ಹೇಳಿ ಅವಳ ಹೊಟ್ಟೆ ಮೇಲೆ ಕೈ ಇಟ್ಟು, ಏನು ಕಂದ, ಅಮ್ಮನಿಗೆ ಅಷ್ಟು ಕಷ್ಟ ಕೊಡಬೇಡ, ಅಮ್ಮನಿಗೆ ಏನು ಕಷ್ಟ ಕೊಡದೆ ಬೇಗ ಹೊರಗೆ ಬಂದುಬಿಡು ಕಂದ ಅಂತ ಹೇಳಿ, ಚಾರು ಮೇಡಮ್ ಒಂದೇ ಸಲ ಕಣ್ಣು ಬಿಡಿ, ನೀವು ಒಂದೇ ಒಂದು ಸಲ ಕಣ್ಣು ಬಿಟ್ಟರೆ ನಮ್ಮಿಬ್ಬರ ಪ್ರತಿರೂಪ ಈ ಪ್ರಪಂಚಕ್ಕೆ ಬಂದುಬಿಡುತ್ತೆ ಮೇಡಮ್ ಅಂತ ಅವಳಿಗೆ ಕಣ್ಣು ತೆಗೆಯುವಂತೆ ಮಾತಾಡ್ತಾನೆ. ಆಗ ಚಾರು ಎಚ್ಚರಗೊಳ್ತಾಳೆ. ಆಗ ಸೂಲ್ಗಿತ್ತಿ ದೇವರಿಗೆ ಮತ್ತು ನಿನ್ನ ಹೆಂಡತಿ ಮಗುಗೆ ನಿನ್ನ ಮಾತು ಕೇಳಿಸಿರಬೇಕು, ಅಡ್ಡ ಇದ್ದ ಮಗು ಸೀದಾ ತಿರುಗ್ತಿದೆ, ಇನ್ನೇನು ಹೆದರಿಕೆ ಇಲ್ಲ, ಹೆರಿಗೆ ಸಲೀಸಾಗಿ ಆಗುತ್ತದೆ, ಸುರಕ್ಷಿತವಾಗಿ ಹೆರಿಗೆ ಮಾಡಿಸ್ತೀನಿ, ತಾಯಿ ಮಗುನ ಕಾಪಾಡೋ ಭಾರ ನಂದು ಅಂತ ಹೇಳಿ ಚಾರುಗೆ ಸುರಕ್ಷಿತವಾಗಿ ಹೆರಿಗೆ ಮಾಡಿಸ್ತಾಳೆ. ಅವಳ ಮಾತು ಕೇಳಿ ಎಲ್ಲರಿಗೂ ಧೈರ್ಯ ಬರುತ್ತದೆ. ಇತ್ತ ಜಾನಕಿ ದೇವರ ಮುಂದೆ ಇದ್ದ ದೀಪ ಸರಿಯಾಗಿ ಉರಿತಿರೋದನ್ನು ನೋಡಿ ಮುರಾರಿ, ಈಗ ದೀಪ ಸರಿಯಾಗಿ ಉರಿತಿದೆ, ಅಲ್ಲಿ ನಮ್ಮ ಚಾರುಗೆ ಯಾವ ಅಪಾಯನೂ ಇಲ್ಲ ಅನಿಸುತ್ತೆ, ನಾವು ನಂಬಿರುವ ಭಗವಂತ ಒಳ್ಳೆಯದಾಗುತ್ತೆ ಅನ್ನುವ ಸೂಚನೆ ಕೊಡ್ತಾ ಇದ್ದಾನೆ, ದೇವರು ಕಣ್ಬಿಟ್ಟ, ಎಲ್ಲ ಸಮಸ್ಯೆನೂ ಸರಿ ಮಾಡಿಬಿಟ್ಟ ಕಣೋ ಅಂತ ಸಂತೋಷದಿಂದ ಹೇಳಿ, ದೇವರೇ ಮಗು ಸಮೇತ ಎಲ್ಲರೂ ಸುರಕ್ಷಿತವಾಗಿ ಮನೆಗೆ ಬಂದು ಸೇರೋ ಹಾಗೆ ಮಾಡಪ್ಪ ಅಂತ ದೇವರಿಗೆ ಬೇಡ್ಕೊಳ್ತಾಳೆ. ಇತ್ತ ರಾಮಾಚಾರಿ ಮತ್ತೆ ದೇವರ ಹತ್ತಿರ ಬಂದು ಚಾರು ಪರಿಸ್ಥಿತಿ ನೋಡಿ ನಾನು ನಿನಗೆ ಬೈದೆ, ದಯವಿಟ್ಟು ನನ್ನನ್ನು ಕ್ಷಮಿಸು ದೇವರೇ, ನಿನ್ನನ್ನೇ ನಂಬಿ ಬಂದವರಿಗೆ ನೀನು ಕೈ ಬಿಡಲ್ಲ ಅನ್ನೋದು ನಿಜವಾಯಿತು. ಒಳ್ಳೆಯವರಿಗೆ ಒಳ್ಳೆಯತನಕ್ಕೆ ಎಷ್ಟೇ ಕಷ್ಟ ಬಂದರೂ ಕೊನೆಗೆ ನೀನು ಕೈ ಹಿಡಿತೀಯ ಅನ್ನೋದು ನಿಜ ನೀನು ರೂಪಿಸಿಬಿಟ್ಟೆ. ಮೊದಲು ನನಗೆ ತಿಳುವಳಿಕೆ ಹೇಳಿದ ಅಜ್ಜಿಗೆ thanks ಹೇಳಬೇಕು ಅಂತ ಎಲ್ಲ ಕಡೆ ಹುಡುಕಿದಾಗ ಅಜ್ಜಿ ಅಲ್ಲಿ ಇರುವುದಿಲ್ಲ. ಆಗ ಎಲ್ರಿಗೂ ಇಲ್ಲಿ ಬಂದಿದ್ದು ಅಜ್ಜಿ ರೂಪದಲ್ಲಿ ದೇವರೇ ಬಂದಿದ್ದಾನೆ ಅಂತ ಅರ್ಥ ಆಗುತ್ತೆ. ಇತ್ತ ಸೆಕ್ಷನ್ ಮತ್ತು ವಿವೇಕ್ ರೌಡಿಗಳೊಂದಿಗೆ ರಾಮಾಚಾರಿ ಮತ್ತು ಚಾರುವನ್ನು ಎಲ್ಲ ಕಡೆ ಹುಡುಕಾಡಿದ್ರು ಅವರು ಸಿಗಲಿಲ್ಲ. ಆಗ ಸೆಕ್ಷನ್, ನಾನು ಜೈಲು ಸೇರೋ ಮೊದಲು ಅವರಿಗೆ ಅಂತ್ಯ ಹಾಡೇ ನಾನು ಜೈಲಿಗೆ ಹೋಗೋದು, ಆವಾಗಲೇ ನನಗೆ ನೆಮ್ಮದಿ. ನನ್ನ ಎದೆಯಲ್ಲಿರುವ ಜ್ವಾಲಾಮುಖಿ ಕಡಿಮೆಯಾಗಬೇಕಾದ್ರೆ ನಾನು ಅವರ ಸಾವನ್ನು ನೋಡಲೇಬೇಕು ಅಂತ ಜೋರಾಗಿ ಕೂಗಿ ಹೇಳ್ತಾನೆ. ಇತ್ತ ಚಾರುವಿನ ಹೆರಿಗೆಯಾಗಿ ಮಗು ಅಳುವ ಸದ್ದು ಕೇಳಿಸಿದಾಗ ರಾಮಾಚಾರಿಗೆ ಮತ್ತು ರಾಘು ಮತ್ತು ತರುಣ್ಗೆ ತುಂಬ ಸಂತೋಷವಾಗ್ತದೆ. ಆಗ ಸೂಲ್ಗಿತ್ತಿ ಚಾರುಗೆ ಹೆಣ್ಣು ಮಗು ಆಗಿದ್ದನ್ನು ನೋಡಿ ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ, ನಿನ್ನ ಹೆಂಡತಿ ನನ್ನ ಜೀವವನ್ನು ಒತ್ತೆ ಇಟ್ಟು ಮಗುವನ್ನು ಹೆತ್ತಿದ್ದಾಳೆ ಅಂತ ರಾಮಾಚಾರಿಗೆ ಮಗುವನ್ನು ತೋರಿಸಿ ಕೂಗಿ ಹೇಳ್ತಾಳೆ. ಆಗ ರಾಮಾಚಾರಿ ಒಳಗಡೆ ಬಂದು ಮಗುವನ್ನು ಎತ್ಕೊಂಡು ಸಂತೋಷದಿಂದ ಚಾರುಗೆ, ನೋಡಿ ಮೇಡಮ್, ನಮ್ಮಿಬ್ಬರ ಪ್ರತಿರೂಪವಾಗಿರುವ ನಮ್ಮ ಮಗಳನ್ನು ನೋಡಿ ಅಂತ ಹೇಳ್ತಾನೆ. ಆಗ ಚಾರು, ರಾಮಾಚಾರಿ ನನ್ನ ಮಗಳು ಪ್ರಪಂಚಕ್ಕೆ ಬರ್ತಾನೆ ದೊಡ್ಡ ಹೋರಾಟ ಮಾಡಿ ಬಂದಿದ್ದಾಳೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅವಳ ಹೋರಾಟಕ್ಕಿಂತ ನಿಮ್ಮ ಹೋರಾಟ, ನೀವು ಅನುಭವಿಸಿದ ನೋವು ಅದನ್ನು ಹೇಳೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ ಮೇಡಮ್, ಈ ಜಗತ್ತಿನಲ್ಲಿ ಇಂಥ ನೋವನ್ನು ಒಂದು ಹೆಣ್ಣು ಅಷ್ಟೇ ಸಹಿಸ್ಕೊಳ್ಳೋಕ್ಕೆ ಸಾಧ್ಯ ಇರೋದು ಅಂತ ಹೇಳ್ತಾನೆ.
ಆಗ ಚಾರು, ಅದೆಷ್ಟೇ ನೋವಿದ್ರೂ ಒಂದ್ಸಲ ಮಗು ಮುಖ ನೋಡಿದ ತಕ್ಷಣ ಆ ನೋವೆಲ್ಲ ನೆನಪಾಗಲ್ಲ ರಾಮಾಚಾರಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀನು ನನ್ನ ಕೈ ಹಿಡಿದು ನನ್ನ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳ್ದೆಯಲ್ಲ, ಅದೇ ನನಗೆ ದೊಡ್ಡ ಶಕ್ತಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅದು ತಾಳಿ ಕಟ್ಟಿರೋ ಪ್ರತಿಯೊಬ್ಬ ಗಂಡಸಿನ ಜವಾಬ್ದಾರಿ, ಕರ್ತವ್ಯ. ಕೊನೆವರೆಗೂ ಜೊತೆಯಲ್ಲೇ ಇರ್ತೀನಿ ಅಂತ ತಾಳಿ ಕಟ್ಟಿ ಜೊತೆಯಲ್ಲೇ ಸಪ್ತಪದಿ ತುಳಿದ ಮೇಲೆ ಅದ್ಹೇಗೆ ಬಿಡೋಕ್ಕಾಗುತ್ತೆ? ನೀವು ತಲೆ ತಗ್ಗಿಸಿ ಮೂರು ಗಂಟು ಹಾಕಿಸ್ಕೊಳ್ಳೋದು, ನಾವು ನಿಮಗೆ ಮೂರು ಗಂಟು ಹಾಕೋದು ಈ ಥರ ಮಧ್ಯದಲ್ಲಿ ಬಿಟ್ಟು ಹೋಗೋಕ್ಕೆ ಅಲ್ಲ. ಗಂಡ ಹೆಂಡತಿ ಸಂಬಂಧ ಸಾಯೋವರೆಗೂ ಉಸಿರಿರೋವರೆಗೂ ಇರುತ್ತೆ. ಅದಕ್ಕೆ ಇದನ್ನು ಪವಿತ್ರವಾದ ಬಂಧ ಅಂತ ಹೇಳೋದಲ್ವಾ ಅಂತ ಹೇಳಿದಾಗ ಝಾನ್ಸಿ ರಾಘು ಕಡೆಗೆ ನೋಡ್ತಾಳೆ. ಆಗ ಸೂಲ್ಗಿತಿ ರಾಮಾಚಾರಿಗೆ, ನಿನ್ನ ಮಾತು ನಿಜ ಕಣಪ್ಪ, ಯಾವುದೇ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ದೂರ ಆಗ್ತಾ ಇರೋ ಈ ಕಾಲದಲ್ಲಿ ಈ ಮಾತನ್ನ ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾಳೆ. ಆಗ ತರುಣ್, ಹೌದು ಅಜ್ಜಿ, ಮದುವೆ ಅನ್ನೋದು ಕಮಿಟ್ಮೆಂಟ್ ಆಗಿರಬೇಕೇ ಹೊರತು ಅಗ್ರಿಮೆಂಟ್ ಆಗಿರಬಾರ್ದು ಅಂತ ಹೇಳಿ ರಾಘುನ ಮುಖ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.